ಸಿಎಂಗೆ ನೋಟಿಸ್ ಜಾರಿ ಮಾಡಿರೋದು ಸರಿಯಲ್ಲ. ಈ ಪ್ರಕರಣದಲ್ಲಿ ಮುಖ್ಯಮಂತ್ರಿಗಳಿಗೆ ನೋಟಿಸ್ ಜಾರಿ ಮಾಡಲಾಗಿದೆ. ರಾಜ್ಯಪಾಲರು ತನಿಖೆಗೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟರು, ಅದು ರದ್ದು ಮಾಡಬೇಕು ಅಂತ ವಾದ ನಡೀತಾ ಇದೆ. 17A ಅಡಿ ರಾಜ್ಯಪಾಲರು ನೀಡಿದಂತಹ ಅನುಮತಿ ಸಿಎಂ ಪರ ವಕೀಲ ಅಭಿಷೇಕ್ ಸಿಂಘ್ವಿ ವಾದವನ್ನ ಮಾಡ್ತಾ ಇದ್ದಾರೆ. ಸಿಎಂಗೆ ನೋಟಿಸ್ ಜಾರಿ ಮಾಡಿರೋದು ಸರಿಯಲ್ಲ ಅಂತ ವಾದಿಸ್ತಾ ಇದ್ದಾರೆ. ರಾಜ್ಯಪಾಲರು ನೀಡಿದಂತಹ ಅನುಮತಿ ಏನಿದೆ 17A ಅಡಿ, ಅದು ಕಾನೂನುಬದ್ಧ ಅಲ್ಲ ಅಂತ ಹೇಳಿದ ಸಿಎಂ ಪರ ವಕೀಲ ಅಭಿಷೇಕ್ ಮನು ಸಿಂಘ್ವಿ ವಾದ ಮಾಡ್ತಿದ್ದಾರೆ. siddaramaiah ನವರಿಗೂ ಇದು ಬಿಗ್ ಡೇ. ಏಕಸದಸ್ಯ ಪೀಠದ ಆದೇಶ ಪ್ರಶ್ನಿಸಿ ಸಿಎಂ ಸಲ್ಲಿಸಿರೋ ಮೇಲ್ಮನವಿ. ಮುಖ್ಯಮಂತ್ರಿಗಳ ಪರ ಅಭಿಷೇಕ್ ಸಿಂಘ್ವಿ ವಾದ ಮಾಡ್ತಾ ಇದ್ದಾರೆ. ಇವತ್ತು ನೋಟಿಸ್ ಜಾರಿ ಮಾಡಲಾಗತ್ತೆ, ಹೆಚ್ಚಿನ ವಾದ ಬೇಡ ಅಂತ ಸಿಜೆ ಹೇಳಿದ್ದಾರೆ. 17A ಅಡಿ ರಾಜ್ಯಪಾಲರು ನೀಡಿದಂತ ಅನುಮತಿ ಅದೇ ಕಾನೂನುಬದ್ಧ ಅಲ್ಲ ಅಂತ ಸಿಎಂ ಪರ ವಕೀಲರು ಹೇಳ್ತಿದ್ದಾರೆ. ಮುಡಾ ಕೇಸ್ನಲ್ಲಿ ಸಿಎಂ ಪರ ವಕೀಲರ ವಾದ ಶುರುವಾಗಿದೆ. ಇವತ್ತು ನೋಟಿಸ್ ಜಾರಿ ಮಾಡಲಾಗತ್ತೆ, ಹೆಚ್ಚಿನ ವಾದ ಬೇಡ ಅಂತ ಸಿಜೆ ಹೇಳಿದ್ದಾರೆ. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ಕಿರಣ್, ಇದ್ದಾರೆ ಸಂಪರ್ಕದಲ್ಲಿ. ಕಿರಣ್, ಸಿಎಂ ಪರ ಅವರ ವಕೀಲರು ವಾದವನ್ನ ಆರಂಭ ಮಾಡಿದ್ದಾರೆ. ಆದ್ರೆ ಇಲ್ಲಿ ಒಂದಷ್ಟು ಅಂಶಗಳನ್ನ ಮುಂದೆ ಇಡ್ತಾ ಇದ್ದಾರೆ ನೋಟಿಸ್ ಜಾರಿ ಮಾಡಿರೋದ್ರ ಬಗ್ಗೆ. ಇವತ್ತು ನೋಟಿಸ್ ಜಾರಿ ಮಾಡ್ಲಾಗತ್ತೆ, ಹೆಚ್ಚಿನ ವಾದ ಬೇಡ ಅಂತ ಸಿಜೆ ಹೇಳಿರೋದು. ಏನಾಗತ್ತೆ ಈ ಪ್ರಕರಣದ ವಿಚಾರಣೆ ಈಗಾಗಲೇ ಆರಂಭ ಆಗಿದ್ದು, ಇವತ್ತು ಏನಾಗ್ಬೋದು ಕೋರ್ಟ್ ಅಲ್ಲಿ?
ಖಂಡಿತ ಶ್ವೇತಾ, ಏನು ಮೂಡ ಹಗರಣಕ್ಕೆ ಸಂಬಂಧಿಸಿದಂತೆ ಪ್ರಾಥಮಿಕವಾಗಿ ಇವತ್ತು ವಿಚಾರಣೆ ನಡೀತಾ ಇರ್ತಕ್ಕಂಥದ್ದು. ಮುಖ್ಯವಾಗಿ ಏನಂದ್ರೆ ಮೊದಲು ಅರ್ಜಿಯನ್ನು ಹಾಕ್ತಾರೆ. ಅರ್ಜಿ ಹಾಕಿದ ನಂತರ ವಿಚಾರಣೆಗೆ ಬಂದಾಗ ಯಾರು ಅಪೋನೆಂಟ್ ಇರ್ತಾರೆ, ಅಂದರೆ ವಿರೋಧಿಗಳು ಅಪೋನೆಂಟ್ ಇರ್ತಾರೆ, ಅವ್ರಿಗೆ ಒಂದು ಏನು ನೋಟಿಸನ್ನು ಜಾರಿ ಮಾಡಲಾಗುತ್ತೆ. ಹಾಗಾಗಿ ಇವತ್ತು ನೋಟಿಸನ್ನು ಮಾತ್ರ ಜಾರಿ ಮಾಡೋದಕ್ಕೆ ಮುಂದಾಗ್ತಾ ಇರ್ತಕ್ಕಂಥದ್ದು. ನ್ಯಾಯಪೀಠ ಹೆಚ್ಚಿನ ವಿಚಾರಣೆಯನ್ನು ಕೇಳೋದಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ ತಿಳಿಸ್ತಾ ಇರ್ತಕ್ಕಂಥದ್ದು. ಅಲ್ಲದೆ ಮೆರಿಟ್ ಆಧಾರದ ಮೇಲೆ ನಾವು ವಿಚಾರಣೆಯನ್ನು ನಡೆಸ್ತೀವಿ, ನಂತರ ತೀರ್ಪನ್ನು ನೀಡ್ತೀವಿ ಅನ್ನೋ ಮಾತುಗಳನ್ನು ಹೇಳ್ತಾ ಇದ್ರು. ಅಲ್ಲಿ ಮುಖ್ಯವಾಗಿ ಏನಂದರೆ ವಿಭಾಗೀಯ ಪೀಠದಲ್ಲಿ ಹೆಚ್ಚಿನ ಅರ್ಜಿಗಳಿರ್ತವೆ, ಬೇರೆ ವಕೀಲರೆಲ್ಲ ಸಹ ಕಾಯ್ತಾ ಇರ್ತಾರೆ. ಇದಕ್ಕೊಂದಕ್ಕೆ ಸಹ ಸಾಕಷ್ಟು ಇಂಪಾರ್ಟೆನ್ಸ್ ಕೊಟ್ಟು ನಾವು ವಿಚಾರಣೆ ಮಾಡೋದಕ್ಕೆ ಆಗೋದಿಲ್ಲ ಅನ್ನೋ ದೃಷ್ಟಿಯಿಂದ ಮೆರಿಟ್ ಆಧಾರದ ಮೇಲೆ ನಾವು ಅರ್ಜಿಯನ್ನು ವಿಚಾರಣೆ ನಡೆಸ್ತೀವಿ ಅನ್ನೋ ಮಾತುಗಳನ್ನು CJ ಪೀಠ ಹೇಳ್ತಾ ಇತ್ತು. ಈ ನಡುವೆ ಅಭಿಷೇಕ್ ಮನು ಸಿಂಘ್ವಿ ಅವರು ವಾದ ಮಾಡೋ ಸಂದರ್ಭದಲ್ಲೂ ಸಹ ಏಕಸದಸ್ಯ ಪೀಠದ ಆದೇಶ ಏನಿದೆ ಅದು ಸಾಕಷ್ಟು ತಪ್ಪುಗಳು ಇರ್ತಕ್ಕಂಥದ್ದು. 17A ಅಡಿ ಅವರು ಏನು ಸೆಕ್ಷನ್ ಇದೆ ಉಲ್ಲಂಘನೆ ಮಾಡಿದ್ದಾರೆ, ಅದರ ಅಡಿ ಪೊಲೀಸರು ಪ್ರಾಥಮಿಕ ತನಿಖೆ ಮಾಡಿದಾಗ ಮಾತ್ರ ಸಹ ಅವ್ರಿಗೆ ಅನುಮತಿ ಕೊಡಬೇಕಾಗುತ್ತೆ ಪ್ರಾಸಿಕ್ಯೂಷನ್ಗೆ. ಆದರೆ ಇಲ್ಲಿ ರಾಜ್ಯಪಾಲರು ಅದನ್ನು ಪರಿಗಣನೆ ಮಾಡ್ದಲೆ 17A ಏನಿದೆ ಆ ಸೆಕ್ಷನ್ ಅಡಿ ಅದನ್ನು ಉಲ್ಲಂಘನೆ ಮಾಡಿ ವೈಲೇಷನ್ ಮಾಡಿ ರಾಜ್ಯಪಾಲರು ಏನು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ. ಇದೊಂದು ಕಾನೂನು ಬಾಹಿರವಾಗುತ್ತೆ ಅಂತ ಹೇಳಿ ಹೇಳ್ತಾ ಇರ್ತಕ್ಕಂಥದ್ದು. ಅಲ್ಲದೆ ಮುಖ್ಯವಾಗಿ ಕ್ಯಾಬಿನೆಟ್ ಮೀಟಿಂಗ್ ಸಂದರ್ಭದಲ್ಲಿ ಕ್ಯಾಬಿನೆಟ್ನ ಸಲಹೆಗಳನ್ನು ರಾಜ್ಯಪಾಲರು ನಿರ್ಲಕ್ಷ್ಯ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸಿಎಂಗೆ ನೋಟಿಸ್ ಜಾರಿ ಮಾಡಿರೋದು ಸರಿಯಲ್ಲ. 17A ಅಡಿ ಏನು ರಾಜ್ಯಪಾಲರು ನೀಡಿದ ಅನುಮತಿ ಕಾನೂನು ಬಾಹಿರವಾಗಿರ್ತಕ್ಕಂಥದ್ದು. ಅಲ್ಲದೆ ಇಂದು ಕೇವಲ ನೋಟಿಸನ್ನು ಜಾರಿ ಮಾಡಲಾಗುತ್ತೆ, ಹೆಚ್ಚಿನ ವಿಚಾರಣೆ ಬೇಡ ಅಂತೇಳಿ ಸಿಜೆ ಹೆಚ್ಚಿನ ವಾದವನ್ನು ಮಾಡಬೇಡಿ ಅಂತೇಳಿ ಸಿಜೆ ಅವರು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನೊಂದೆಡೆ ಸರ್ಕಾರದ ಪರ ಹಿರಿಯ ಸುಪ್ರೀಂ ಕೋರ್ಟ್ನ ಹಿರಿಯ ವಕೀಲ ಕಪಿಲ್ ಸಿಬಲ್ ಕೂಡ ಹಾಜರಾಗಿರ್ತಕ್ಕಂಥದ್ದು. ಸಾಮಾನ್ಯವಾಗಿ ಪ್ರಾಥಮಿಕ ತನಿಖೆಯ ಸಂದರ್ಭದಲ್ಲಿ ಪೊಲೀಸರು ಏನು ವಿಚಾರಣೆ ಪ್ರಾಥಮಿಕ ತನಿಖೆ ನಡೆಸಿದ ನಂತರ 17A ಏನು ಬರುತ್ತೆ ಆ ಸೆಕ್ಷನ್ ಅಡಿ ಪ್ರಾಥಮಿಕ ತನಿಖೆ ನಡೆಸಿ ರಾಜ್ಯಪಾಲರಿಗೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೇಳ್ಬೋದು. ಇಲ್ಲಿ ಖಾಸಗಿ ವ್ಯಕ್ತಿಗಳಿಗೆ ಕೊಡಲಾಗಿರ್ತಕ್ಕಂಥದ್ದು. ಪ್ರಕರಣದಲ್ಲಿ ಯಾವುದೇ ವರದಿಯನ್ನು ಇಲ್ದಲೆ ಏಕಾಏಕಿ ಅನುಮತಿ ಕೊಟ್ಟಿರೋದು ಕಾನೂನು ಬಾಹಿರ ಅಂತ ಹೇಳಿ ಕಪಿಲ್ ಸಿಬಲ್ ವಾದ ಮಾಡ್ತಾ ಇರ್ತಕ್ಕಂಥದ್ದು. ರಾಜ್ಯಪಾಲರ ಕ್ರಮ ಏನಿದೆ ಅದು ಸರಿ ಇಲ್ಲ, ನ್ಯಾಚುರಲ್ ಜಸ್ಟಿಸನ್ನು ಫಾಲೋ ಮಾಡಿಲ್ಲ. ಅಂದರೆ ಇಮಿಡಿಯೇಟ್ ಅವರು ಅಪ್ಲಿಕೇಶನ್ ಹಾಕ್ತಾರೆ, ಇಮಿಡಿಯೇಟ್ ನೋಟಿಸ್ ಕೊಡ್ತಾರೆ. ಏನು ಗವರ್ನರ್ ಅವರು ಏನು ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ ನೋಟಿಸ್ ಕೊಟ್ಟು ವಿವರಣೆ ಕೇಳ್ತಾರೆ.
ಓಕೆ,
ಇಲ್ಲಿ ತರಾತುರಿಯಲ್ಲಿ ಕೇವಲ 3 ಗಂಟೆಯಲ್ಲೇ ಸಹ ನೋಟಿಸ್ ಕೊಡ್ತಾರೆ. ಅರ್ಜಿ ಸಲ್ಲಿಸಿದ 3 ಗಂಟೆ.
ಎಸ್, ಹಾಗೆ ಸಂಪರ್ಕದಲ್ಲಿರಿ ಕಿರಣ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.